ಸಾವಿರಾರು ಕೋಟಿ ಒಡೆಯರು ಇರುವ ಈ ದೇಶದಲ್ಲಿ ಎಲ್ಲೋ ಅತೀತದಲ್ಲಿ ಇದ್ದರೂ ಅಥವಾ ಮುಂದೆ ಬರ್ತಾರೆ ಅನ್ನೋದಲ್ಲ, ಈಗ ಪ್ರೆಸೆಂಟ್ ವರ್ತಮಾನದಲ್ಲಿ ಸಾವಿರಾರು ಕೋಟಿ ದುಡ್ಡು ಮಾಡಿದಂಥರ ಮಧ್ಯೆ ನಾವೊಂದು ತಿಂಗಳ ಸಂಬಳದ ಕೆಲಸ ಮಾಡಿಕೊಂಡು ಉಳಿತಾಯ ಮಾಡಲಿಕ್ಕೆ ಸ್ಟ್ರಗಲ್ ಮಾಡ್ತಾ ಮುಂದಿನ ಸಂಬಳ ಯಾವಾಗ ಬರ್ತದೆ ಅಂತ ನಿರೀಕ್ಷೆಯಲ್ಲಿ ಖರ್ಚು ಜಾಸ್ತಿ ಆಗ್ತಾ ಇದೆ, ಈ ಕೆಲಸ ಬಿಡಬೇಕು, ಸಂಬಳ ಸಾಕಾಗ್ತಾ ಇಲ್ಲ ಅನ್ನೋ ಒಂದು ವಿಚಾರದ ಮಧ್ಯೆ ಪ್ರತಿ ತಿಂಗಳು ಕರೆಂಟ್ ಬಿಲ್ ಕಟ್ಟಬೇಕು, ಕ್ರೆಡಿಟ್ ಕಾರ್ಡ್ ಬಿಲ್ ಕಟ್ಟಬೇಕು, ಬಾಡಿಗೆ ಕಟ್ಟಬೇಕು, ಸಾಲ ಕಟ್ಟಬೇಕು, ಈ ರೀತಿಯ ಜೀವನ ಶೈಲಿ ಇರಬೇಕಾದ್ರೆ ನಾವು ಶ್ರೀಮಂತರಾಗ್ತೀವ? ಒಳ್ಳೆ ಸ್ಕೂಲಲ್ಲಿ ಓದ್ ಮುಗಿಸಿ ಒಳ್ಳೆ ಡಿಗ್ರಿ ಹಿಡ್ಕೊಂಡು ಐಷಾರಾಮಿ ಬಂಗ್ಲೆ, ಕಾರು, ಫಾರಿನ್ ಟ್ರಿಪ್ಪು ಈ ರೀತಿಯ ಕನಸುಗಳನ್ನು ಕಾಣ್ತಾ ಇಲ್ಲಿ ನೋಡಿದ್ರೆ ಕನಸಿನ ಮೂಟೆ ಕಟ್ಟಿ ಎಲ್ಲಿ ದುಡ್ಡು ಉಳಿಸ್ಲಿಕ್ಕಾಗುತ್ತೋ ಖರ್ಚು ಕಮ್ಮಿ ಮಾಡಿಕೊಂಡು ಒಳ್ಳೆ ಜೀವನ ಬದುಕಲಿಕ್ಕಾಗದೆ ನಾವು ಶ್ರೀಮಂತರಾಗ್ತೀವಿ ಅನ್ನೋ ಒಂದು ನಂಬಿಕೆ ಇಟ್ಕೊಳ್ಬಹುದಾ? ಇವೆಲ್ಲದರ ಮಧ್ಯೆ ನಮ್ಮ ಕನಸು ಈಡೇರ್ತದೆ, ನಾವೇನು ಆಸೆ ಬೀಳ್ತಾ ಇದ್ದೀವೋ ಆ ಗುರಿ ಈಡೇರ್ತದೆ ಅನ್ನೋ ಒಂದು ಕನಸು ಕನಸಿನ ಮಾತಾಯಿತು. ಈ ಕರೋಡ್ಪತಿ ಅರಬಪತಿ ಜನ ದುಡ್ಡು ಹೇಗೆ ಮಾಡ್ತಾರೆ? ಅವ್ರಿಗೆ ಏನು ಗೊತ್ತಿದೆ ನಮ್ಗೆ ಗೊತ್ತಿಲ್ಲದೆ ಇರೋದು? ಅದರಲ್ಲೂ ಸಣ್ಣ ಸಣ್ಣ ವಯಸ್ಸಿನ ಕೋಟ್ಯಾಧಿಪತಿಗಳನ್ನು ನೋಡಿದಾಗಲಂತೂ ನಮಗೆ ನಮ್ಮ ಬಗ್ಗೆನೇ ಒಂಥರ ನಾಚಿಕೆ ಆಗುತ್ತೆ. ನಮ್ಮನ್ನು ನಾವೇ ಅಳೆದುಕೊಳ್ತೀವಿ, ನಮಗೆ ನಮ್ಮ ಮೇಲೆ ಕೋಪ ಬರ್ತದೆ. ಚಿನ್ನ ಸ್ಪೂನು ಬಾಯಲ್ಲಿ ಇಟ್ಕೊಂಡು ಹುಟ್ಟಿದ್ದಾರೆ, ಎರಡು ನಂಬರ್ ದಂಧೆ ಏನಾದರೂ ಮಾಡ್ತಾ ಇದ್ದಾರಾ, ನಮ್ಮ ಹಣೆ ಬರನೇ ಇಷ್ಟು, ನಮ್ಮ ಅಪ್ಪ ಅಮ್ಮ ದುಡ್ಡು ಮಾಡಿಟ್ಟಿಲ್ಲ, ಈ ರೀತಿಯ ನಂಬಿಕೆಗಳು ನೀವು ಇಟ್ಕೊಂಡಿದ್ರೆ ಒಳ್ಳೆ ಜೀವನ ಬದುಕಲಿಕ್ಕೆ ಆಗಲ್ಲ, ನಮ್ಮೆಲ್ಲ ಕನಸುಗಳು ನುಚ್ಚು ನೂರಾಯಿತು ಅಂತ ನೀವು ಅನ್ಕೊಂಡ್ರೆ ಆ ನಿಮ್ಮ ನಂಬಿಕೆ ತಪ್ಪು. ಯಾಕಂದ್ರೆ ಶ್ರೀಮಂತಿಕೆಯ ಹಿಂದೆ ಒಂದು ಡೀಪ್ ಸೈನ್ಸ್ ಇದೆ. ಆ ಸೈನ್ಸ್ನ ಅರ್ಥ ಮಾಡಿಕೊಂಡು ಯಾರು ಬೇಕಾದರೂ ಶ್ರೀಮಂತರಾಗ್ಬೋದು. ನಿಮ್ಮೆಲ್ಲ ಆಸೆ ಐಷಾರಾಮಿ ಬಂಗ್ಲೆ, ಕಾರು, ಇಡೀ ದೇಶನ ಸುತ್ತಾಡ್ಬೋದು. ನಿಮ್ಮೇನೇ ಕನಸುಗಳಿದ್ರು ಅದನ್ನು ಪೂರೈಸಿಕೊಳ್ಬಹುದು, ಸಾಧ್ಯ ಇದೆ. ಯಾವ ಕನಸನ್ನು ಕೊಲ್ಲುವ ಅವಶ್ಯಕತೆ ಇಲ್ಲ. ನೀವೇನು ಕನಸು ಕಂಡಿದ್ದೀರೋ ಅದು ವಾಸ್ತವವಾಗಿ ಮಾಡಬಹುದು. ಇದು ನಿಮಗೆ ಸ್ವಲ್ಪ ಮೋಟಿವೇಟೆಡ್ ಮಾಡ್ತಾ ಇದ್ದಾನೆ ಅನಿಸ್ಬೋದು, ಆದರೂ ಸತ್ಯ. ಈ ಪೂರ್ತಿ ವಿಡಿಯೋ ನೀವು ಅರ್ಥ ಮಾಡಿಕೊಂಡ್ರೆ ನಿಮಗಿದು ಅರ್ಥ ಆಗ್ತದೆ. ಶ್ರೀಮಂತರಾಗುವ ಖಚಿತ ದಾರಿ ಇದೆ, ಅದನ್ನು ಯಾರೂ ನಿಮ್ಗೆ ಹೇಳಲ್ಲ. ರಸ್ತೆ ಕಠಿಣ ಇದೆ, ತುಂಬ ಕಷ್ಟ ಬೀಳಬೇಕು, ಅಪ್ ಡೌನ್ ಬರ್ಬೋದು, ನಿಮ್ಮ ನಂಬಿಕೆ ಒಡೆದು ಹೋಗ್ಬೋದು, ತುಂಬ ನೋವಾಗಬಹುದು. ಇದರಲ್ಲಿ ಕೊನೆಯವರೆಗೆ ತುಂಬ ಜನ ಹೋಗಿ ಮುಟ್ಟಲ್ಲ. ಒಂದ್ ವೇಳೆ ಹಠ ಬಿಡದೆ ನೀವು ಹೋಗಿ ಮುಟ್ಟಿದ್ರಿ ಅಂದ್ರೆ ನೀವು ಶ್ರೀಮಂತರಾಗೋದನ್ನ ತಪ್ಪಿಸ್ಲಿಕ್ಕೆ ಯಾರ ಕೈಲೂ ಆಗಲ್ಲ. ಅಷ್ಟು ದುಡ್ಡು ನಿಮ್ಗೆ ಸಿಗ್ತದೆ, ನೀವು ಅದನ್ನ ಕಲ್ಪನೆನೂ ಮಾಡ್ಕೊಂಡಿರಲ್ಲ. ಆ ರಸ್ತೆಯ ಅಂತ್ಯದಲ್ಲಿ ನಮಗೆ ಬೇಕಾಗಿರುವಂತಹ ಜೀವನ, ಖುಷಿ ಅಲ್ಲಿ ಅಡಗಿದೆ. ಅಲ್ಲಿ ನಮಗೆ ದುಡ್ಡಿನ ಬಗ್ಗೆ ಯೋಚನೆ ಮಾಡಲಿಕ್ಕೆ ಏನೂ ಇರಲ್ಲ, ಅಷ್ಟು ಸ್ವಾತಂತ್ರ್ಯ ಇದೆ.
ಇನ್ನೂ ಇಲ್ಲೇ ಇದ್ದೀರಾ? ಹಾಗಾದರೆ ಟೈಮ್ ವೇಸ್ಟ್ ಮಾಡದೆ ಮುಂದುವರಿಯೋಣ. ಹಣದ ಬಗ್ಗೆ ನಿಮಗೇನು ಗೊತ್ತು? ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಯೋಚನೆ ಏನು? ಹಣ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೆ ಶ್ರಮಪಟ್ಟು ದುಡಿಯೋದಾ? ಶ್ರಮಪಟ್ಟರೆ ಹಣ ಸಿಗುತ್ತಾ? ಹಣನೇ ಎಲ್ಲ ಸಮಸ್ಯೆಗೆ ಕಾರಣನಾ? ಹಣ ಅಂದರೆ ಮೋಹ ಮಾಯೇನಾ? ಹಾಸಿಗೆದಷ್ಟೇ ಕಾಲು ಚಾಚಬೇಕಾ? ಹೇಳೋದು ಈಸಿ, ಹಣ ಮಾಡೋದು ತುಂಬ ಕಷ್ಟನಾ? ಹಣ ಏನು ಮರದಲ್ಲಿ ಬೆಳೀತದ? ಜೀವನ ತುಂಬ ಹಣದಿಂದ ಓಡ್ತಾ ಓಡ್ತಾ ನಮ್ಮ ಜೀವನ ಎಲ್ಲ ಸವಿಬೇಕಾ? ಅಥವಾ ಹಣ ಮಾಡೋದು ತುಂಬ ಈಸಿನಾ? ನಿಜ ಏನು ಅಂದರೆ ಹಣದ ಬಗ್ಗೆ ನಮ್ಮ ಯೋಚನೆ, ನಮ್ಮ ನಂಬಿಕೆ ನಮಗೆ ನಮ್ಮ ಫ್ಯಾಮಿಲಿಯಿಂದ, ನಮ್ಮ ಸುತ್ತಮುತ್ತಲಿನ ಪರಿಸರದಿಂದ ಸಿಕ್ಕಿದೆ. ನೀವೇನಾದರೂ ಬಡ ಕುಟುಂಬದಲ್ಲಿ ಹುಟ್ಟಿದರೆ, ಹಣದ ಸಮಸ್ಯೆ ಇರುವಂತಹ ಕುಟುಂಬದಲ್ಲಿ ಹುಟ್ಟಿದರೆ ನಿಮಗೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಹಣಕ್ಕಾಗಿ ತುಂಬ ಕಷ್ಟಪಡಬೇಕು, ಹಣ ಮರದಿಂದ ಉದುರಲ್ಲ, ಈ ರೀತಿಯ ನಂಬಿಕೆಗಳು ನಿಮ್ಮಲ್ಲಿ ಬೇರೂರಿ ಬಿಟ್ಟಿರ್ತವೆ. ತಿಂಗಳಿಗೆ 1 ಲಕ್ಷ ದುಡಿದಂತೂ ಅಸಾಧ್ಯನೇ ಸರಿ. ಯಾವುದೇ ಕಾರಣಕ್ಕೂ ತಿಂಗಳಿಗೆ 1 ಲಕ್ಷ ದುಡಿಲಿಕ್ಕೆ ಆಗದೇ ಇಲ್ಲ. ಈ ರೀತಿಯ ನಂಬಿಕೆಗಳು ಬೇರು ಬಿಟ್ಟಿರ್ತದೆ. ಹಾಗಾಗಿ ಈ ವಿಡಿಯೋನ ಗಮನವಿಟ್ಟು ಕೇಳಿ. ಇಲ್ಲಿ ನಾವು ನಮ್ಮ ದೃಷ್ಟಿಕೋನನ, ಹಣದ ಬಗ್ಗೆ ನಮ್ಮ ದೃಷ್ಟಿಕೋನನ ಬದಲಾಯಿಸಿಕೊಳ್ತಾ ಇದ್ದೀವಿ. ಇಡೀ ಜೀವನ ನಾವು ಹಣದ ಬಗ್ಗೆ ಯಾವ ದೃಷ್ಟಿಕೋನ ಇಟ್ಕೊಂಡಿದ್ದೀವೋ ಆ ನಂಬಿಕೆನ ಮುರಿತಾ ಇದ್ದೀವಿ. ನಾವು ಚಿಕ್ಕ ವಯಸ್ಸಲ್ಲಿ ನೋಡಿರುವಂತಹ ಸಿನಿಮಾದಲ್ಲೂ ಕೂಡ ಶ್ರೀಮಂತರಂದರೆ ಪಾಪಿಗಳು, ಭ್ರಷ್ಟರು, ಎಲ್ಲ ಕೆಟ್ಟ ಕೆಲಸ ಮಾಡ್ತಾರೆ, ಶ್ರೀಮಂತರಂದರೆ ವಿಲನ್. ಇದನ್ನೇ ನಮ್ಮ ಮೈಂಡು ನಿಜ ಅಂತ ನಂಬ್ಕೊಂಡ್ಬಿಟ್ಟಿದೆಯಾ? ಶ್ರೀಮಂತರ ಬಗ್ಗೆ ಆ ರೀತಿ ಭಾವನೆ ನಮ್ಮ ಮನದಲ್ಲಿ ಬೇರು ಬಿಟ್ಟಿಲ್ಲ ತಾನೇ? ಯಾಕೆ ನಾವು ಶ್ರೀಮಂತರಾಗ್ತಾ ಇಲ್ಲ? ಇಂಥ ಬಡ ಕುಟುಂಬದಲ್ಲಿ ನೀವು ಹುಟ್ಟು ಬಂದಿದ್ದರೆ ನೀವು ಬಲವಾಗಿ ನಂಬಿರ್ತೀರ, ತಿಂಗಳಿಗೆ 1 ಲಕ್ಷ ದುಡಿಲಿಕ್ಕೆ ಸಾಧ್ಯನೇ ಇಲ್ಲ. Warren Buffett, Mark Zuckerberg, Bill Gates, Elon Musk, Jeff Bezos ಇವರನ್ನು ಬಿಡಿ, ನಮ್ಮ ದೇಶದ self made billionaire Sachin Bansal self made billionaire, Vijay Shekhar Sharma self made billionaire, Acharya Balakrishna self made billionaire, Byju Raveendran self made billionaire, Nikhil Kamath self made billionaire, Ritesh Agarwal self made billionaire. ಅಂಥದ್ದೇನಿದೆ ಇವ್ರಿಗೆ ಗೊತ್ತಿದೆ, ನಮ್ಗೆ ಗೊತ್ತಿಲ್ಲ. ನಾವು ನೋಡಿದ್ರೆ ತಿಂಗಳ ಎಂಡಿಗೆ 10,000 ರೂಪಾಯಿ ಎಲ್ಲಿ ಸಿಗ್ಬೋದಾ ಅಂತ ನೋಡ್ತಾ ಇರ್ತೀವಿ. ಇವ್ರು ನೋಡಿದ್ರೆ ಕೋಟಿಗಟ್ಟಲೆ ದುಡ್ಡನ್ನ ಮಾಡಿಟ್ಟಿದ್ದಾರೆ. ಹೇಗೆ ಸಾಧ್ಯ ಆಯಿತು? ಏನು ಅವ್ರಿಗೆ ಗೊತ್ತು, ನಮ್ಗೆ ಗೊತ್ತಿಲ್ಲ. ಏನು ಮಾಡಿದ್ರೆ ನಾವು ಅವ್ರ ಥರ ಶ್ರೀಮಂತರಾಗ್ಬೋದು? ಅದಕ್ಕಿರುವಂತಹ ಬ್ಲೂ ಪ್ರಿಂಟ್ ಏನು? ಖಚಿತ ಮಾರ್ಗ ಏನು? ನಿಜ ಏನು ಅಂದರೆ ನಿಮ್ಮ ನಂಬಿಕೆನೇ ತಪ್ಪು. ಚಿಕ್ಕ ವಯಸ್ಸಿನಲ್ಲಿ ನಮಗೆ ಸ್ಕೂಲಲ್ಲಿ, ಕಾಲೇಜಲ್ಲಿ ಕಲಿಸ್ಬಿಟ್ಟಿದ್ದಾರೆ, ಹಣ ಅಂದರೆ ಸ್ಯಾಲ್ರಿ, ಸಂಬಳ. ಹಾಗಾಗಿ ನಾವು ಒಳ್ಳೆ ಕೆಲಸಕ್ಕಾಗಿ, ಒಳ್ಳೆ ಜಾಬ್ಗಾಗಿ ದೌಡಾಯಿಸ್ತಾ ಇದ್ದೀವಿ. ಅದೇ ನಮ್ಮ ಜನ್ಮಸಿದ್ಧ ಹಕ್ಕು ಅನ್ನೋ ಥರ ನಾವು ಒಳ್ಳೆ ಸಂಬಳದ ಕೆಲಸಕ್ಕಾಗಿ ಪೈಪೋಟಿ ಮಾಡ್ತಾ ಇದ್ದೀವಿ. ಇದರಲ್ಲಿ ತಪ್ಪೇನಿದೆ? ಇನ್ನು ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಒಂದಂತೂ ಗ್ಯಾರಂಟಿ, ನೀವು ತುಂಬ ಹಣ ಗಳಿಸ್ಬೇಕಂತ ಬಯಸ್ತೀರಾ, ಆ ಗರ್ಭ ಶ್ರೀಮಂತರಾಗಬೇಕು ಅಂತ ಬಯಸ್ತಾ ಇದ್ದೀರಾ, ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ದುಡ್ಡು ಮಾಡಬೇಕು ಅಂತ ಬಯಸ್ತೀರಾ. ಇದೇ ನಿಮ್ಮ ಗುರಿ ಆಗಿದ್ದರೆ ಇಲ್ಲಿ ಸಂಬಳದ ಲೆಕ್ಕಾಚಾರ ಕೆಲಸಕ್ಕೆ ಬರಲ್ಲ. ನಮ್ಮೆಲ್ಲರ ಹತ್ರ ಒಂದು ರಿಸೋರ್ಸ್ ಇದೆ, ಅಮೂಲ್ಯವಾದ ರಿಸೋರ್ಸ್, ತುಂಬ ಅವಶ್ಯಕವಾಗಿರುವಂಥದ್ದು. ಇದು ಒಂದ್ಸಲ ಕಳೆದು ಹೋದರೆ ಪುನಃ ಸಿಗಲ್ಲ. ಅದೇ ಟೈಮ್, ಸಮಯ. ಒಂದು ಸ್ಟ್ಯಾಂಡರ್ಡ್ ಕೆಲಸದಲ್ಲಿ ನೀವೆಷ್ಟು ಟೈಮ್ ಕೆಲಸ ಮಾಡ್ತಿರೋ ಅಷ್ಟು ಹಣ ನಿಮಗೆ ಸಿಗ್ತಾ ಹೋಗ್ತದೆ. ನೀವು ಪಾರ್ಟ್ ಟೈಮ್ ಕೆಲಸ ಮಾಡಿದ್ರೆ ಪಾರ್ಟ್ ಟೈಮ್ ಹಣ, ಫುಲ್ ಟೈಮ್ ಕೆಲಸ ಮಾಡಿದ್ರೆ ಫುಲ್ ಟೈಮ್ ಹಣ, ಓವರ್ ಟೈಮ್ ಕೆಲಸ ಮಾಡಿದ್ರೆ ಅದರ ಹಣನೂ ಸಿಗ್ತದೆ. ಇಲ್ಲಿ ನೀವು ಹಣ ದುಡಿಬೇಕು ಅಂದರೆ ನಿಮ್ಮ ಅಷ್ಟು ಸಮಯ ಕೊಡಬೇಕು. ನಿಮ್ಮ ಪಾಲಿಗೆ ಎಷ್ಟು ಸಮಯ ಕೆಲಸ ಮಾಡ್ತೀರೋ ಅಷ್ಟು ಹಣ ಸಿಗ್ತದೆ. ಈ ಲೆಕ್ಕಾಚಾರದ ಪ್ರಕಾರ ನಿಮಗೆ ತಿಂಗಳಿಗೆ ಒಂದು 30,000 ರೂಪಾಯಿ ಸಂಬಳ ಇದೆ ಅಂದ್ರೂ ನೀವು 1 ಕೋಟಿ ದುಡಿಲಿಕ್ಕೆ 28 ವರ್ಷ ಬೇಕು. ಅದರಲ್ಲೂ ಮನೆ ನಡೆಸೋ ಖರ್ಚು, ಟ್ಯಾಕ್ಸು, ಇನ್ನು 28 ವರ್ಷದಲ್ಲಿ 1 ಕೋಟಿಯ ವ್ಯಾಲ್ಯೂ ಏನಿದೆ ಅದು ಆವಾಗ ಅಷ್ಟು ಇರಲ್ಲ. ಈ ಲೆಕ್ಕಾಚಾರದ ಪ್ರಕಾರ ಹೋದರೆ ನೀವು ಕರೋಡ್ಪತಿ ಆಗೋದು ವಯಸ್ಸಾದಾಗ. ಆವಾಗ ಆದರೂ ಹಲ್ಲಿದ್ದಾಗ ಕಡಲೆ ಇಲ್ಲ, ಕಡಲೆ ಇದ್ದಾಗ ಹಲ್ಲಿಲ್ಲ ಅನ್ನೋ ಒಂದು ಪರಿಸ್ಥಿತಿ. ನಮಗೆ ನಿಂತ್ಕೊಳ್ಳಿಕ್ಕಾಗಲ್ಲ ಆ ಟೈಮಲ್ಲಿ, ಇನ್ನು ಏನು ಎಂಜಾಯ್ ಮಾಡೋದು? ಮೇನು ಮುಖ್ಯವಾದಂತಹ ಅಮೂಲ್ಯವಾದ ನಮ್ಮ ಸಮಯ ಏನಿದೆ ಅದೇ ಎಲ್ಲ ಕೈಯಿಂದ ಜಾರಿ ಹೋಗಿರ್ತದೆ. ಯಾಕಂದರೆ ಆ ಅಮೂಲ್ಯವಾದ ಸಮಯ ನಾವು ದುಡ್ಡು ಗಳಿಸ್ಲಿಕ್ಕೆ ಕಳೆದಾಕ್ಬಿಟ್ಟಿರ್ತೀವಿ. ಹಾಗಾದರೆ ಈ ರೀಸೆಂಟಾಗಿ ಚಿಕ್ಕ ವಯಸ್ಸಿನಲ್ಲಿ ಸೆಲ್ಫ್ ಮೇಡ್ ಬಿಲಿಯನೇರ್ ಆದಂಥವ್ರು ಏನು ಮಾಡಿದ್ರು? ಇಷ್ಟು ಬೇಗ ಅವರು ಆಗರ್ಭ ಶ್ರೀಮಂತರಾದರು, ನಾವ್ಯಾಕಿನ್ನೂ ಆಗಿಲ್ಲ? ಏನು ವ್ಯತ್ಯಾಸ ಇದೆ? ಆದರೆ ನಮ್ಮ ಲೆಕ್ಕಾಚಾರ ಅವ್ರ ಲೆಕ್ಕಾಚಾರ ಬೇರೆ ಬೇರೆ ಆಗಿದೆ, ಇದಂತೂ ಗ್ಯಾರಂಟಿ. ಹಣದ ಬಗ್ಗೆ ಅವರ ನಂಬಿಕೆ ಲೆಕ್ಕಾಚಾರದಲ್ಲಿ ತುಂಬ ಬದಲಾವಣೆ ಇದೆ, ಅದು ನಮಗೆ ಇನ್ನೂ ಗೊತ್ತಾಗಲಿಲ್ಲ. ಗಮನವಿಟ್ಟು ಕೇಳಿ, ಹಣದ ಹಿಂದೆ ಓಡೋದನ್ನು ನಿಲ್ಲಿಸ್ಬಿಡಿ, ಹಣದ ಹಿಂದೆ ಓಡೋದನ್ನು ನಿಲ್ಲಿಸ್ಬಿಡಿ. ಯಾಕಂದರೆ ಹಣದ ಆಟನೇ ಬೇರೆ ಇದೆ. ಹಣ ನಮಗೆ ಎಲ್ಲಿ ಸಿಗ್ತದೆ, ಎಷ್ಟು ಸಿಗ್ತದೆ ಅಂದರೆ ನಾವು ಏನು ವ್ಯಾಲ್ಯೂ ಕ್ರಿಯೇಟ್ ಮಾಡ್ತೀವೋ ಅಷ್ಟೇ ನಮ್ಗೆ ಸಿಗ್ತದೆ. ನಾವೇನು ವ್ಯಾಲ್ಯೂ ಕ್ರಿಯೇಟ್ ಮಾಡಿರ್ತೀವೋ ಅಷ್ಟೇ ಹಣ ನಮ್ಗೆ ಸಿಗ್ತದೆ. ಮತ್ತು ನಿಮಗೆ ಎಷ್ಟು ವ್ಯಾಲ್ಯೂ ಇದೆ ಅಂತ ಯಾರು ಡಿಸೈಡ್ ಮಾಡೋದು? ಮಾರ್ಕೆಟ್, ಜನರು, ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ, ನಿಮ್ಮ ರಿಲೇಷನ್, ನಿಮ್ಮ ಊರಿನ ಜನ, ದೇಶದ ಜನ, ಇವ್ರು ನಿರ್ಧಾರ ಮಾಡ್ತಾರೆ. ಯಾಕಂದರೆ ಇವರೆಲ್ಲರೂ ಮಾರ್ಕೆಟ್ನ ಭಾಗ. ಜನ ಹೇಳ್ತಾರೆ ಸಿನಿಮಾ ರಂಗದಲ್ಲಿ ತುಂಬ ದುಡ್ಡಿದೆ, ರಾಜಕೀಯದಲ್ಲಿ ತುಂಬ ದುಡ್ಡಿದೆ, ಕ್ರಿಕೆಟ್ ಫೀಲ್ಡಲ್ಲಿ ದುಡ್ಡಿದೆ, ಬಿಸ್ನೆಸ್ಸಲ್ಲಿ ದುಡ್ಡಿದೆ. ಆ್ಯಕ್ಟರ್ ಯಾವಾಗ ದುಡ್ಡು ಮಾಡ್ಬೋದು ಅಂದರೆ ಅವರು ವ್ಯಾಲ್ಯೂ ಕ್ರಿಯೇಟ್ ಮಾಡಿದಾಗ, ಜನರಿಗೆ ಅವರ ಆ್ಯಕ್ಟಿಂಗ್ ಇಷ್ಟ ಆದಾಗ, ಅವರ ಫೀಲಿಂಗ್ ಜೊತೆ ಕನೆಕ್ಟ್ ಮಾಡ್ಕೊಳ್ಳಿಕ್ಕೆ ಆದಾಗ, ಜನರಿಗೆ ಕನೆಕ್ಟ್ ಆದ್ರೇ ಆ ಆ್ಯಕ್ಟರಿಗೆ ದುಡ್ಡು. ಯಾಕಂದರೆ ಆವಾಗಲೇ ಅವ್ರಿಗೆ ಇಷ್ಟ ಆದ್ರೇ ಅವರು ದುಡ್ಡು ಕೊಟ್ಟು ಟಿಕೆಟ್ ಖರೀದಿ ಮಾಡ್ತಾರೆ, ಫಿಲಮ್ ನೋಡ್ತಾರೆ. ಸಿನಿಮಾ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಯಾವುದೇ ಫೀಲ್ಡಲ್ಲಿ ಅದಕ್ಕೆ ಡಿಮ್ಯಾಂಡ್ ಇದೆ, ಅದರಲ್ಲಿ ನಾನೆಷ್ಟು ಟಾಪಲ್ಲಿದ್ದೀನಿ ಅನ್ನೋದ್ರ ಮೇಲೆ ದುಡ್ಡು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಎಷ್ಟು ಕೆಲಸ ಮಾಡ್ತೀರಾ, ಎಷ್ಟು ಹೊತ್ತು ಕೆಲಸ ಮಾಡ್ತೀರಾ, ಇದರಿಂದ ಏನೂ ವ್ಯತ್ಯಾಸ ಆಗಲ್ಲ. ಯಾವುದರಲ್ಲಿ ಡಿಮ್ಯಾಂಡ್ ಇದೆ ಅಲ್ಲಿ ನಾನು ಟಾಪಲ್ಲಿ ಹೋಗಿ ಕೂತ್ಕೊಳ್ಳೋದು ಹೇಗೆ, ಇದ್ರ ಮೇಲೆ ನಿಮ್ಗೆ ಎಷ್ಟು ದುಡ್ಡು ಬರಬೇಕು ಅದು ನಿರ್ಧಾರ ಆಗ್ತದೆ ಹೊರತು ನೀವು 16 ತಾಸು 20 ತಾಸು ಕೆಲಸ ಮಾಡ್ತಿದ್ರೆ ಅಂತ ದುಡ್ಡು ಬರಲ್ಲ. ಮಾಲಲ್ಲಿ, ಆಸ್ಪತ್ರೆಯಲ್ಲಿ ಇಡೀ ದಿವಸ ನೆಲ ಒರೆಸ್ತಾ ಇರುವಂತಹ ವರ್ಕರು, ಕೂಲಿ ಕೆಲಸ ಮಾಡ್ತಾ ಇರುವಂತಹ, ಗಾರೆ ಕೆಲಸ ಮಾಡ್ತಿರುವಂತಹ, ಮೈ ಕೈ ಬಗ್ಸಿ ದುಡಿತಾ ಇರುವಂತಹ ಎಷ್ಟೋ ಜನರು ಒಬ್ಬ ಸರ್ಜನ್ ಮಾಡೋಷ್ಟು ದುಡ್ಡು ಮಾಡಲಿಕ್ಕಾಗಲ್ಲ. ಯಾಕಂದರೆ ಒಬ್ಬ ಕೂಲಿಯವನಿಗೆ ಒಬ್ಬ ಸರ್ಜನ್ಗಿಂತ, ಒಬ್ಬ ಅಕೌಂಟೆಂಟ್ಗಿಂತ ವ್ಯಾಲ್ಯೂ ಕಮ್ಮಿ ಇದೆ. ಹೇಳಲಿಕ್ಕೆ ಬೇಜಾರಾಗುತ್ತೆ, ಒಬ್ಬ ಕಾರ್ಮಿಕನನ್ನು, ಒಬ್ಬ ಸೆಕ್ಯೂರಿಟಿಯನ್ನು ಈಸಿಯಾಗಿ ರಿಪ್ಲೇಸ್ ಮಾಡಬಹುದು, ಆದರೆ ಸರ್ಜನನ್ನಲ್ಲ. ಅವ್ರ ಕೆಲಸ ಕಲಿಯೋದು ಕಷ್ಟ ಏನಲ್ಲ, ಯಾರು ಬೇಕಾದರೂ ಅವ್ರ ಕೆಲಸನ ಮಾಡಬಹುದು, ಅವ್ರ ಜಾಗನ ಪಡಿಬಹುದು. ಯಾಕಂದರೆ ಅವ್ರ ಹತ್ರ ಸ್ಪೆಸಿಫಿಕ್ ಸ್ಕಿಲ್ ಇಲ್ಲ. ಜಾಸ್ತಿ ದುಡ್ಡು ಕೊಡಬೇಕಂದ್ರೆ ಅವ್ರ ಹತ್ರ ಒಂದು ಸ್ಪೆಸಿಫಿಕ್ ಸ್ಕಿಲ್ ಇರಬೇಕು, ಅದು ಅವ್ರ ಹತ್ರ ಇಲ್ಲ. ಹಾಗಾಗಿ ಮಾರ್ಕೆಟ್ ಅವರಿಗೆ ಯಾವತ್ತೂ ಒಬ್ಬ ಸರ್ಜನ್ ಕೊಡೋಷ್ಟು ದುಡ್ಡು ಯಾವತ್ತೂ ಕೊಡಲ್ಲ, ಮಾರ್ಕೆಟ್ ಅವರಿಗೆ ಪೇ ಮಾಡಲ್ಲ. ಒಬ್ಬ ಸರ್ಜನ್ ಒಬ್ಬ ರೋಗಿಯ ಜೀವ ಉಳಿಸ್ತಾರೆ. ಆ ಒಂದು ಫೀಲ್ಡಲ್ಲಿ ಎಕ್ಸ್ಪರ್ಟ್ ಆಗಲಿಕ್ಕೆ ಎಷ್ಟು ವರ್ಷ ಕಳೆದಿರ್ತಾರೆ, ಅವ್ರು ಶ್ರೀಮಂತರಾಗ್ತಾರೆ. ಇನ್ನು ನಾವು ಹಿಂದೆ ಡಿಸ್ಕಸ್ ಮಾಡಿದಾಗೆ ನಾವೊಂದು ಕೆಲಸ ಮಾಡಿಕೊಂಡು ಕೋಟಿಗಟ್ಟಲೆ ದುಡ್ಡು ಮಾಡಲಿಕ್ಕೆ ಆಗಲ್ಲ. ಆ ಈಕ್ವೇಷನ್ ಏನಿದೆ, ಲೆಕ್ಕಾಚಾರ ಸರಿ ಬರಲ್ಲ. ಸೊ ಹೇಗೆ ನಾವು ಶ್ರೀಮಂತರಾಗೋದು, ಹೇಗೆ ನಾವು ನಮ್ಮ ವ್ಯಾಲ್ಯೂನ ಜಾಸ್ತಿ ಮಾಡ್ಕೊಳ್ಳೋದು? Warren Buffett, Bill Gates, Elon Musk, Narayana Murthy, Vijay Shekhar Sharma ಅವ್ರು ಏನು ಮಾಡಿದ್ರು? ಅವ್ರ ವ್ಯಾಲ್ಯೂ ಅಷ್ಟು ಮೇಲೆ ತಗೊಂಡು ಹೋಗ್ಬಿಟ್ಟಿದಾರಲ್ಲ. ಪರಿಹಾರ, ನೀವು ನಿಜವಾಗ್ಲೂ ದುಡ್ಡು ಮಾಡಲೇಬೇಕು ಅಂತಿದ್ರೆ, ಆಗರ್ಭ ಶ್ರೀಮಂತ ಆಗಲೇಬೇಕು ಅಂತ ಛಲ ಇದ್ದರೆ, ಮೊದಲನೇ ಹೆಜ್ಜೆ, ಯಾವುದಾದ್ರೂ ಸಮಸ್ಯೆನ ಪರಿಹಾರ ಮಾಡಿ, ಯಾವುದಾದ್ರೂ ಪ್ರಾಬ್ಲಮ್ಮಿಗೆ ಸೊಲ್ಯೂಷನ್ ಕಂಡುಹಿಡೀರಿ. ನೀವು ಈ ವಾಕ್ಯದ ಮೇಲೆ ಸರಿಯಾಗಿ ಫೋಕಸ್ ಮಾಡಿದ್ರೆ ನಿಮ್ಮ ಅರಿವಿಗೆ ಬರ್ತದೆ. ಎಷ್ಟೇ ಕಂಪನಿಗಳು, ಯಾವುದೇ ಬಿಸ್ನೆಸ್ಸು ಜನರ ಸಮಸ್ಯೆನ ಪರಿಹಾರ ಮಾಡ್ತಾ ಇದೆ, ಅದಕ್ಕೆ ಅವರು ದುಡ್ಡು ತಗೋತಾ ಇದ್ದಾರೆ, ವ್ಯಾಲ್ಯೂ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಜನರ ಯಾವ ದೊಡ್ಡ ತಲೆಬಿಸಿಗೆ ನಿಮ್ಮ ಹತ್ರ ಉತ್ತರ ಇದೆಯೋ ಆ ಪ್ರಾಬ್ಲಮ್ ನೀವು ಸಾಲ್ವ್ ಮಾಡ್ತೀರಿ ಅಂದರೆ ನಿಮ್ಮ ಹತ್ರ ಹಣದ ಹೊಳೆ ಹರಿದು ಬರ್ತದೆ. ಎಷ್ಟು ದೊಡ್ಡ ಸಮಸ್ಯೆ ಅಷ್ಟು ದೊಡ್ಡ ಮೊತ್ತ, ಅಷ್ಟು ಹೇರಳ ಹಣ. ಲಕ್ಷದ ಸಮಸ್ಯೆ ಆಗಿದ್ರೆ ಲಕ್ಷಗಟ್ಟಲೆ ಮಾಡ್ತೀರಾ, ಕೋಟಿಗಟ್ಟಲೆಯ ಸಮಸ್ಯೆ ಆಗಿದ್ರೆ ಕೋಟಿಗಟ್ಟಲೆನೂ ಮಾಡ್ತೀರಾ. ಓಲಾ, ಊಬರ್ ಏನಾದರೂ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ವಾ? ಓಯೋ ರೂಮ್ಸ್ ಏನಾದರೂ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ವಾ? ಅಮೆಝಾನ್ ಏನಾದರೂ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ? ಹೌದು. ಸಾಲಲ್ಲಿ ಗಂಟೆಗಟ್ಟಲೆ ಕಾಯೋದು, ಏನಾದರೂ ಪ್ರಾಡಕ್ಟ್ಗೋಸ್ಕರ ಒಂದೊಂದು ವಾರ ಕಾಯೋದು, ಎಲ್ಲ ಪ್ರಾಬ್ಲಮ್ಮು ಅಮೆಝಾನ್ ಸಾಲ್ವ್ ಮಾಡ್ತು. ತುಂಬ ಕಡಿಮೆ ಬೆಲೆಗೆ ನಿಮ್ಮ ಮನೆ ಹತ್ರ ಬರ್ತಾ ಇದೆ. Tesla, Swiggy, Zomato, Google, YouTube, they all are solving big problems. ಇವರೆಲ್ಲರೂ ದೊಡ್ಡ ಸಮಸ್ಯೆನ ಪರಿಹರಿಸ್ತಾ ಇದ್ದಾರೆ, ಹಾಗಾಗಿ ದುಡ್ಡು ಮಾಡ್ತಾ ಇದ್ದಾರೆ. ನೀವೇನಾದರೂ ಕೋಟ್ಯಾಧಿಪತಿ ಆಗಬೇಕು ಅಂತ ದುಡ್ಡಿನಿಂದ ಓಡ್ತಾ ಇದ್ದರೆ ನೀವು ಪೂರ್ತಿ ತಪ್ಪಾದ ದಾರಿಯಲ್ಲಿದ್ದೀರಾ. ನಿಮಗೆ ನಿಜವಾಗ್ಲೂ ದುಡ್ಡು ಮಾಡಬೇಕು, ಆಗರ್ಭ ಶ್ರೀಮಂತರಾಗಬೇಕು ಅಂತಿದ್ದರೆ ದುಡ್ಡಿನ ಹಿಂದೆ ಓಡೋದನ್ನು ನಿಲ್ಲಿಸಿ, ಸಮಸ್ಯೆಗಳ ಹಿಂದೆ ಓಡಿ, ಸಮಸ್ಯೆನ ಸಾಲ್ವ್ ಮಾಡಲಿಕ್ಕೆ ನಿಮ್ಮ ಪ್ರಯತ್ನ ಹಾಕಿ. ಏನೇನು ಸಮಸ್ಯೆ ಇದೆ ಹುಡುಕಿ, ಅದಕ್ಕೆ ಜಬರ್ದಸ್ತಾಗಿರುವಂತಹ ಸೊಲ್ಯೂಷನ್ನ ಕಂಡುಹಿಡೀರಿ. ಸಮಸ್ಯೆಗೆ ಸೊಲ್ಯೂಷನ್ ಸಿಕ್ತು ಅಂದರೆ ನೀವು ಅದರಿಂದನೇ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಪ್ರಾಬ್ಲಮ್ ಸಾಲ್ವ್ ಮಾಡಬೇಕಾ? ನಂಗೆ ಕೋಡಿಂಗ್ ಬರಲ್ಲ, ನಂಗೆ ಕಂಪ್ಯೂಟರ್ ಬರಲ್ಲ, ನಾನಿನ್ನೂ ದೊಡ್ಡ ಕಂಪ್ನಿ ಕಟ್ಟಬೇಕಾ? ನಿಲ್ಲಿ.
ಮತ್ತೆ ಹಳೆಯ ಪ್ಯಾಟರ್ನಲ್ಲಿ ಬೀಳಬೇಡಿ. ದೊಡ್ಡದಾಗಿ ಕಂಪನಿ ಕಟ್ಟಬೇಕು ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ಅಕ್ಕಪಕ್ಕದ ಮಾರ್ಕೆಟನ್ನು ಸೂಕ್ಷ್ಮವಾಗಿ ಗಮನಿಸಿ. ನೀವು ಗಮನವಿಟ್ಟು ನೋಡಿದಾಗ ನಿಮಗೆ ಏನಾದರೂ ಒಂದು ಗ್ಯಾಪ್ ಕಾಣ್ತದೆ. ಗಮನಿಸಿ ನೋಡಿ, ಯಾವುದ್ರ ಬಗ್ಗೆ ಜನ ಪದೇ ಪದೇ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ಜನರಿಗೆ ಏನು ಇಷ್ಟ ಇಲ್ಲ, ಜನರು ಯಾವುದನ್ನು ಪದೇ ಪದೇ ಅಪ್ರಿಷಿಯೇಟ್ ಮಾಡ್ತಾರೆ, ಜನರಿಗೆ ಏನು ಫ್ರಸ್ಟ್ರೇಷನ್ ಮಾಡ್ತಾ ಇದೆ, ತಲೆ ಕೆಡಿಸ್ತಾ ಇದೆ. ವಿಚಾರ ಮಾಡಿ ನೋಡಿ, ಈ ಸಮಸ್ಯೆಗೆ ನಾನು ಸೊಲ್ಯೂಷನ್ ಮಾಡ್ಬೋದಾ? ಆ ಒಂದು ಚಾಕಚಕ್ಯತೆ ನನ್ನಲ್ಲಿದೆಯಾ? ಈ ಪ್ರಾಬ್ಲಮ್ ಪ್ರಾಫಿಟೇಬಲ್ ಆಗಿದೆಯಾ? ಈ ಮನಿ ಗೇಮ್ನ ಒಂದು ಫೈನಲ್ ಸ್ಟೆಪ್ ಇದೆ. ನೀವು ಸಮಸ್ಯೆಯ ಸೂಪರ್ ಆಗಿರುವಂಥ ಒಂದು ಸ್ಕೇಲೇಬಲ್ ಸೊಲ್ಯೂಷನ್ನ ಕಂಡುಹಿಡೀರಿ. ನಿಮ್ಮ ಸೊಲ್ಯೂಷನ್ ತುಂಬ ಜನರಿಗೆ ರೀಚ್ ಆಗಬೇಕು. ನಿಮ್ಮ ಸೊಲ್ಯೂಷನ್ ತುಂಬ ಜನರ ಜೀವನದ ಮೇಲೆ ಪರಿಣಾಮ ಬೀರಬೇಕು. ಒಂದ್ಸಲ ನಿಮ್ಮ ಸೊಲ್ಯೂಷನ್ ಸರಿಯಾದ ಸಿಸ್ಟಮ್ ಜೊತೆ, ಸರಿಯಾದ ಪ್ರೊಸೆಸ್ ಜೊತೆ ರನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು ಅಂದರೆ, ತುಂಬ ಜನರಿಗೆ ರೀಚ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು ಅಂದರೆ, ನಿಮ್ಮ ಶ್ರೀಮಂತಿಕೆಯ ಕನಸು ಈಡೇರದ ಹಾಗೆ. ಹೇಗೋ ಮಾಡಿ ನೀವು ಒಂದು ಸೊಲ್ಯೂಷನ್ ಕಂಡುಹಿಡಿದ್ರಿ, ಮಾರ್ಕೆಟ್ಗೆ ಬೇಕಾಗಿದ್ದಂತಹ ಒಂದು ಪರಿಹಾರ ನಿಮ್ಮ ಹತ್ರ ಇತ್ತು, ನಿಮಗೆ ಬೇಕಾದಷ್ಟು ದುಡ್ಡು ಬಂತು. ಇಷ್ಟೇ ಅಲ್ಲ, ಈ ವಿಡಿಯೋ ಕೇವಲ ಹೇಗೆ ದುಡ್ಡು ಮಾಡೋದು ಅಷ್ಟೇ ಅಲ್ಲ, ನಮ್ಮ ಹತ್ರ ಇರುವಂತಹ ವ್ಯಾಲ್ಯೂಯೇಬಲ್ ರಿಸೋರ್ಸಸ್ ಏನು ಮಾಡಿದ್ರು ನಾವು ಅದನ್ನು ನಿಲ್ಲಿಸ್ಲಿಕ್ಕಾಗಲ್ಲ. ನಮ್ಮ ಕೈಯಿಂದ ಜಾರ್ತಾ ಇತ್ತು. ಆ ರಿಸೋರ್ಸ್ ಒಂದ್ಸಲ ಕಳೆದೋಯ್ತು ಅಂದರೆ ಎಷ್ಟು ಕೋಟಿ ಕೊಟ್ಟರು ವಾಪಸ್ ಬರಲ್ಲ. ಟೈಮ್, ಸಮಯ, ಕಾಲ, ಸಮಯ ತುಂಬ ಅಮೂಲ್ಯವಾದುದು. ಎಲ್ಲರ ಹತ್ರ ಲಿಮಿಟೆಡ್ ಟೈಮ್ ಇದೆ. ಆ ಲಿಮಿಟೆಡ್ ಟೈಮ್ನ ದೊಡ್ಡ ಭಾಗನ ನಾವು ಇಷ್ಟಪಡದಿರುವಂತಹ ಒಂದು ಜಾಬ್ ಮೇಲೆ ಹಾಕೋದು ಸರಿಯಾದ ನಿರ್ಧಾರನ? ಅದರಿಂದ ನಾವು ದೊಡ್ಡ ಆಗರ್ಭ ಶ್ರೀಮಂತರಾಗ್ತೀವಾ? ಅದೂ ಇಲ್ಲ. ನಮ್ಗೆ ಆ ಕೆಲಸದಲ್ಲಿ ತುಂಬ ಖುಷಿ ಇದೆಯಾ? ಅದೂ ಇಲ್ಲ. ನಾವೇನು ಶ್ರೀಮಂತ ಜೀವನ ಬದುಕಬೇಕಂತಿದ್ದೀವಿ, ಆ ಜೀವನ ಆದರೂ ಈ ಕೆಲಸ ತಂದು ಕೊಡ್ತದ? ಅದೂ ಇಲ್ಲ. ನಾವು ನಿಜವಾಗ್ಲೂ ಈ ರಿಪೀಟೆಡ್ ಜಿಂದಗಿನ, ರಿಪೀಟೆಡ್ ಜೀವನನ ಬೆಳಗ್ಗೆ ಎದ್ವಿ, ರೆಡಿ ಆದ್ವಿ, ಕೆಲ್ಸಕ್ಕೆ ಹೋದ್ವಿ, ಕೆಲಸ ಮುಗಿಸ್ದ್ವಿ, ಮತ್ತೆ ಬಂದ್ವಿ, ಊಟ ಮಾಡಿ ಮಲ್ಕೊಂಡ್ವಿ, ಮತ್ತೆ ಬೆಳಿಗ್ಗೆ ಎದ್ದು ಕೆಲ್ಸಕ್ಕೆ ಹೋದ್ವಿ, ರಿಟೈರ್ಮೆಂಟ್ ತನಕ ಇದೇ ರಿಪೀಟ್, ಇದೇ ಸೇಮ್ ಪ್ರೊಸೆಸ್ ರಿಪೀಟ್. ಹೌದು, ಬೇರೆ ಏನು ದಾರಿನೇ ಇಲ್ಲ ನಿಮಗೆ. ಇದೇ ಸತ್ಯ, ಇಷ್ಟೇ ನಮ್ಮ ಜೀವನ ಅಂತ ನಂಬ್ಕೊಂಡು ಇದನ್ನೇ ಮಾಡಬಹುದು. ಇದನ್ನು ಕೆಲವೊಬ್ಬರು ಒಂದು ಮೋಟಿವೇಶನ್ ವಿಡಿಯೋ ಚೆನ್ನಾಗಿತ್ತು ಅಂತ ಅನ್ಕೋಬಹುದು. ದುಡ್ಡು ಮಾಡಲೇಬೇಕು ಅನ್ನೋಂತಹ ಒಂದು ಸೀರಿಯಸ್ ವ್ಯಕ್ತಿತ್ವನ ಹೊಂದಿರುವಂಥವ್ರು ಒಂದೊಂದು ಶಬ್ದನ, ಒಂದೊಂದು ಪದನ ತುಂಬ ಆಳವಾಗಿ ಅರ್ಥ ಮಾಡಿಕೊಂಡು ತಾನು ಶ್ರೀಮಂತ ಆಗೇ ಆಗ್ತೀನಿ, ಏನಾದರೂ ಮಾಡೇ ಮಾಡ್ತೀನಿ ಅಂತಲೂ ಹೊರಡ್ಬೋದು. ಆಯ್ಕೆ ನಿಮ್ಮಲ್ಲಿದೆ. ಈ ವಿಡಿಯೋದ ಸಮರಿ ಇಷ್ಟೇ. ಹಣದ ಹಿಂದೆ ಓಡೋದನ್ನು ನಿಲ್ಲಿಸಿ, ಸಮಸ್ಯೆ ಏನಿದೆ ಅದರ ಹಿಂದೆ ಓಡಿ, ಅದಕ್ಕೆ ಪರಿಹಾರ ಕಂಡುಹಿಡೀರಿ. ದುಡ್ಡು ಆಟೋಮೆಟಿಕ್ಕಾಗಿ ನಿಮ್ಮ ಹತ್ರ ಬರ್ತದೆ. ನೀವು ದುಡ್ಡಿನಿಂದ ಓಡಬೇಕಾಗಿಲ್ಲ. ಇದೇ ಆ ರಸ್ತೆ, ಆ ದಾರಿ, ಆ ಖಚಿತವಾದ ದಾರಿ, ನಿಮ್ಮೆಲ್ಲ ಖುಷಿ ಇರುವಂತಹ ಜಾಗ. ನೀವು ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ ಅಂಥ ಒಂದು ಫೈನಾನ್ಷಿಯಲ್ ಫ್ರೀಡಮ್ನ ಜಾಗ. ಅಲ್ಲಿ ನಿಮ್ಮ ಎಲ್ಲ ಕನಸಿನ ಕೀ ಇದೆ. ಆಗರ್ಭ ಶ್ರೀಮಂತ ಆಗಲೇಬೇಕೆಂದು ಛಲ ಇದ್ದರೆ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯೋದು ನಿಮ್ಮ ಉದ್ದೇಶ ಆಗಲಿ. ನಾನು ಯಾವ ಸಮಸ್ಯೆ ಪರಿಹಾರ ಮಾಡ್ತಾ ಇದ್ದೀನಿ, ಯಾವ ಸಮಸ್ಯೆಗೆ ನನ್ನ ಹತ್ರ ಉತ್ತರ ಇದೆ, ಯಾವ ಸಮಸ್ಯೆ ಬಗೆಹರಿಸಿದ್ರೆ ನಂಗೆ ಬೇಕಾಗಿರುವಂತಹ ಅಮೌಂಟ್ ನನ್ನ ಕೈಯಲ್ಲಿ ಬರ್ತದೆ. ಶ್ರೀಮಂತ ಆಗಲೇಬೇಕು ಅಂದರೆ ನಿಮ್ಮ ತಲೆಯಲ್ಲಿ ಒಂದೇ ವಿಚಾರನ ಪದೇ ಪದೇ ಓಡಿಸಿ, ಜನರ ಯಾವ ಸಮಸ್ಯೆಗೆ ಪರಿಹಾರ ನಾನು ಕೊಡಬಹುದು, ಜನರ ಯಾವ ಸಮಸ್ಯೆಗೆ ಪರಿಹಾರ ನನ್ನ ಹತ್ರ ಇದೆ, ಜನರ ಯಾವ ತಲೆಭಾರ ತಲೆಬಿಸಿ ನಾನು ಕಡಿಮೆ ಮಾಡಬಹುದು. ಪ್ರಶ್ನೆ ಜೊತೆನೇ ಇರಿ, ಉತ್ತರ ಸಿಗ್ತದೆ. ನಿಮ್ಮ ಅಕ್ಕಪಕ್ಕದ ಜನರ ಜೀವನದ ಮೇಲೆ ಪರಿಣಾಮ ಬೀರುವಂತಹ ಉತ್ತರ ನಿಮಗೆ ಸಿಗ್ತದೆ. ಒಂದ್ಸಲ ಉತ್ತರ ಸಿಕ್ತು ಅಂದರೆ ನೀವು ಶ್ರೀಮಂತರಾಗೋದನ್ನು ತಪ್ಪಿಸಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಒಂದು ವೇಳೆ ನೀವೊಂದು ಜಾಬಲ್ಲಿದ್ದೀರಾ ಅಂದರೂ ಸಹ, ಅಲ್ಲೂ ಸಹ ನಿಮ್ಮ ಸಮಸ್ಯೆ ಏನಿದೆ, ಆ ಕಂಪನಿಯ ಸಮಸ್ಯೆ ಏನಿದೆ, ಅದನ್ನು ಪರಿಹಾರ ಮಾಡಲಿಕ್ಕೆ ನೀವು ಮನಸ್ಫೂರ್ತಿಯಾಗಿ ಕೆಲಸ ಮಾಡಿ. ಪ್ರಮೋಷನ್ ಅಂತೂ ಗ್ಯಾರಂಟಿ. ದುಡ್ಡಿನ ಹಿಂದೆ ಓಡಬೇಡಿ. ಸಮಸ್ಯೆಗೆ ಪರಿಹಾರ, ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕಂಡುಹಿಡಿಯೋರ ಕಡೆ ನಿಮ್ಮ ಗಮನನ ಹರಿಸಿ. Just chase the solution.